ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ರಾಗಿ ಅಂದ ತಕ್ಷಣ ತಮ್ಮ ಮನಸ್ಸಲ್ಲಿ ಎಲ್ಲರನ್ನೂ ಬರ್ತಕ್ಕಂಥದ್ದು ರಾಗಿ ಉಪಯೋಗಿಸೋದ್ರಿಂದ, ರಾಗಿ ಮುದ್ದೆ ಇರ್ಬೋದು, ರಾಗಿ ಅಂಬ್ಲಿ ಇರ್ಬೋದು, ರಾಗಿ ದೋಸೆ ಇರ್ಬೋದು, ಇವನ್ನ ನಾವು ಉಪಯೋಗಿಸೋದ್ರಿಂದ ನಮ್ಮ ದೇಹಕ್ಕೆ ಒಂದು ಬಲ ಕೊಡ್ತದೆ, ಪುಷ್ಟಿ ಕೊಡ್ತದೆ, ಶಕ್ತಿ ಹೆಚ್ಚಾಗ್ತದೆ ಅನ್ನೋದು ತಮಗೆಲ್ಲ ಗೊತ್ತಿರತಕ್ಕಂತಹ ವಿಷಯ. ಆದರೆ ಇದು ಕೇವಲ ದೇಹದ ಬೆಳವಣಿಗೆಗೆ, ಮೂಳೆಗೆ ಶಕ್ತಿ ಕೊಡೋದಕ್ಕೆ, ಕ್ಯಾಲ್ಶಿಯಂ ಹೆಚ್ಚಾಗೋದಕ್ಕೆ ಮಾತ್ರ ಅಲ್ಲ, ನಮ್ಮ ದೇಹದ ಸೌಂದರ್ಯ, ಮುಖದ ಒಂದು ಕಾಂತಿ, ಚರ್ಮದ ಒಂದು ಆರೋಗ್ಯ, ಕೂದಲಿನ ಆರೋಗ್ಯವನ್ನು ಹೆಚ್ಚಿಸ್ತದೆ ಅನ್ನೋದು ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿನಿತ್ಯ ನೀವು ರಾಗಿನ ಸೇವನೆ ಮಾಡೋದ್ರಿಂದ ಯಾವುದೇ ರೂಪದಲ್ಲಿರ್ಬೋದು, ರಾಗಿ ಅಂಬ್ಲಿ ಇರ್ಬೋದು, ರಾಗಿ ದೋಸೆ ಇರ್ಬೋದು, ರಾಗಿ ಮುದ್ದೆ ಇರ್ಬೋದು, ಹೀಗೆ ಹಲವಾರು ರೀತಿಯಲ್ಲಿ ನೀವು ಸೇವನೆ ಮಾಡೋದ್ರಿಂದ ನಿಮ್ಮ ದೇಹಕ್ಕೆ ಬಲವನ್ನು ಕೊಡುವುದರ ಜೊತೆಗೆ ಚರ್ಮದ ಆರೋಗ್ಯ, ಕೂದಲಿನ ಆರೋಗ್ಯವನ್ನು ಹೆಚ್ಚಿಸ್ತದೆ, ಮುಖದ ಕಾಂತಿಯನ್ನು ಹೆಚ್ಚಿಸ್ತದೆ. ರಾಗಿಯಲ್ಲಿ ಪ್ರಮುಖವಾಗಿ calcium, iron, protein, essential amino acids, vitamin E, vitamin B ಹೇರಳವಾಗಿ ಇದೆ. ಕ್ಯಾಲ್ಶಿಯಂ ಹಾಗೂ ಐರನ್ ಅಂಶ ಇರೋದ್ರಿಂದ ಮೂಳೆಗೆ ಇದು ಶಕ್ತಿಯನ್ನು ಕೊಡ್ತದೆ, ಬಲವನ್ನು ಕೊಡ್ತದೆ. ಅದರ ಜೊತೆಗೆ ವೈಟಮಿನ್ ಇ ಹಾಗೂ ಪ್ರೋಟೀನ್, ಎಸೆನ್ಷಿಯಲ್ ಅಮೈನೋ ಆ್ಯಸಿಡ್ಸ್ ಇರೋದ್ರಿಂದ ಚರ್ಮದ ಒಂದು ಆರೋಗ್ಯವನ್ನು ಕಾಪಾಡ್ತದೆ. ಚರ್ಮದಲ್ಲಿ ಯಾವುದೇ ರೀತಿ ಮುಖದಲ್ಲಿ ಕಪ್ಪು ಕಲೆಗಳಿರಬಹುದು, ಡಾರ್ಕ್ ಸರ್ಕಲ್ ಇರಬಹುದು, ಬೊಂಗಿರಬಹುದು ಅಥವಾ ಮೊಡವೆ, ಈ ಥರ ಒಂದು ಸಮಸ್ಯೆಗಳು ನಿವಾರಣೆ ಆಗ್ತದೆ. ಚರ್ಮ ಸುಕ್ಕಾಗೋದು, ನೆರಿಗೆ ಆಗ್ತಕ್ಕಂಥದ್ದು ಇದು ನಿವಾರಣೆ ಆಗ್ತದೆ. ದೀರ್ಘಕಾಲ ಯೌವನವನ್ನು ಕಾಪಾಡ್ತದೆ ಹಾಗೂ ಕೂದಲಿನ ಒಂದು ಸಮಸ್ಯೆಗಳನ್ನ ನಿವಾರಣೆ ಮಾಡ್ತದೆ. ಕೂದಲು ಉದುರ್ತಾ ಇದ್ದರೆ ಇದು ಪ್ರತಿನಿತ್ಯ ರಾಗಿ ಸೇವನೆ ಮಾಡೋದ್ರಿಂದ ಈ ಸಮಸ್ಯೆ ದೂರ ಆಗ್ತದೆ. ಕೂದಲಿಗೆ ಪ್ರೋಟೀನ್, ಎಸೆನ್ಷಿಯಲಿ ಬೇಕಾಗಿರ್ತಕ್ಕಂಥ ಪ್ರೋಟೀನು, ವೈಟಮಿನ್ ಇ ಹೇರಳವಾಗಿ ಇದು ನೀಡುವುದರಿಂದ ಕೂದಲು ಉದುರುವ ಸಮಸ್ಯೆ ನಿವಾರಣೆ ಆಗ್ತದೆ. ಕೂದಲುಗಳು ಸೀಳ್ಬಿಡೋದೇ ಆಗಲಿ ಅಥವಾ ಒಣಗದೇ ಆಗಲಿ, ಡ್ರೈ ಆಗದೇ ಆಗಲಿ ಈ ಸಮಸ್ಯೆಗಳು ನಿವಾರಣೆ ಆಗ್ತದೆ. ಚರ್ಮಕ್ಕೆ ಒಂದು ಅಗತ್ಯವಾಗಿರ್ತಕ್ಕಂಥ ಪೋಷಕಾಂಶ ಕೊಡೋದ್ರಿಂದ ಚರ್ಮದಲ್ಲಿ ವಿಷಪೂರಿತ ಅಂಶಗಳೇನಾದರೂ ಇದ್ದರೆ ಹೊರಹಾಕ್ತದೆ, ಚರ್ಮಕ್ಕೆ ಒಂದು ಕಾಂತಿಯನ್ನು ಕೊಡ್ತದೆ. ಹಾಗೂ ಇದು ಆ್ಯಂಟಿ ಫಂಗಲ್ ಆಗು ಕೆಲಸ ಮಾಡ್ತದೆ. ಆ್ಯಂಟಿ ಫಂಗಲ್ ಅಂತಂದರೆ ತಲೆ ಹೊಟ್ಟು ಇದ್ದ ಸಂದರ್ಭದಲ್ಲಿ, ತಲೆ ತುರಿಕೆ ಕಟ್ತಾ ಇದ್ದ ಸಂದರ್ಭದಲ್ಲಿ ನೀವು ಪ್ರತಿನಿತ್ಯ ರಾಗಿಯನ್ನು ಉಪಯೋಗಿಸೋದ್ರಿಂದ ಈ ಸಮಸ್ಯೆಗಳು ನಿವಾರಣೆ ಆಗ್ತದೆ.
ರಾಗಿ ಅಂದ ತಕ್ಷಣ ಎಲ್ಲರ ಮನಸ್ಸಲ್ಲಿ ಬರ್ತಕ್ಕಂಥದ್ದು ಏನು ಅಂದರೆ ಯಾವ ರೀತಿ ಉಪಯೋಗಿಸ್ಬೋದು ಅಂತ. ನೀವು ಯಾವ ರೀತಿನಾದರೂ ಇದನ್ನು ಉಪಯೋಗಿಸ್ಬೋದು. ರಾಗಿ ಮುದ್ದೆಯಾಗಿ ಉಪಯೋಗಿಸ್ಬೋದು, ರಾಗಿ ಅಂಬ್ಲಿ, ರಾಗಿ ಗಂಜಿ, ರಾಗಿ ದೋಸೆ, ರಾಗಿ ಇಡ್ಲಿ, ರಾಗಿ ಲಡ್ಡು, ಹೀಗೆ ಹಲವಾರು ರೀತಿಯ ಒಂದು ಬೇರೆ ಬೇರೆ ರೀತಿಯಲ್ಲಿ ರಾಗಿಯನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಪೋಷಕಾಂಶಗಳು, ಜೀವಸತ್ವಗಳು, calcium, iron, vitamins, protein, essential amino acids ಇವೆಲ್ಲ ಹೇರಳವಾಗಿ ಸಿಗೋದ್ರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ದೈಹಿಕವಾಗಿ ಹಾಗೂ ಸೌಂದರ್ಯಯುತವಾಗಿ ನೀವು ಆರೋಗ್ಯವಾಗಿರಬೇಕು, ಕಾಂತಿಯುತವಾಗಿರಬೇಕು, ಮುಖ ಒಂದು ಆರೋಗ್ಯದಿಂದ ಇರಬೇಕು, ತಲೆ ಕೂದಲು ಆರೋಗ್ಯದಿಂದ ಇರಬೇಕು ಅಂತಂದರೆ ನೀವು ಪ್ರತಿನಿತ್ಯ ರಾಗಿಯನ್ನು ಸೇವಿಸಿ ಆರೋಗ್ಯದಿಂದ ಇರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.